ಸಮಸ್ತಗುಣಸಂಪೂರ್ಣಂ ಸರ್ವದೋಷವಿವರ್ಜಿತಂ ನಾರಾಯಣಂ ನಮಸ್ಕೃತ್ಯ ಗೀತಾ ತಾತ್ಪರ್ಯಮುಚ್ಯತೆ. ಹ್ಯಃ ಪೂರ್ವತನೆ ಶ್ಲೋಕೆ ಪೂರ್ವತನೆ ಪೂರ್ವತನಯೋಃ ಶ್ಲೋಕಯೋಃ ವಿವರಣಂ ದೃಷ್ಟಂ. ಎರಡು ಶ್ಲೋಕಗಳ ವಿವರವನ್ನ ನಾವು ಹಿಂದೆ ನೋಡಿದ್ವಿ. ಇಂದ್ರಿಯಾರ್ಥಾನ್ ವಿಮೂಢಾತ್ಮ ಮಿಥ್ಯಾಚಾರಸ್ಸ ಉಚ್ಯತೆ ಎಸ್ತ್ವಿಂದ್ರಿಯಾಣಿ ಮನಸ, ಅಂದ್ರೆ ಎರಡು ಅನ್ವಯ ವ್ಯತಿರೇಕಗಳಿಂದ ಹೇಗೆ ಒಂದು ವಿಷಯವನ್ನ ನಿರ್ಧಾರ ಮಾಡಬೇಕಾಗುತ್ತೆ ಅನ್ನೋದನ್ನ ಹೇಳಿದ್ರು. ಮನಸ್ಸು ಚಂಚಲಗೊಂಡು ಓಡಾಡ್ತಾ ಇಂದ್ರಿಯಗಳು ಮಾತ್ರ ಚಟುವಟಿಕೆಯಿಂದ ಒಳಗಿನಿಂದಲೇ ಸೇರಿಕೊಂಡಿದ್ರೆ ಅದು ಮಿಥ್ಯಾಚಾರ. ಮನಸ್ಸು ನಿಯಂತ್ರಣದಲ್ಲಿದ್ದು ಬೇಕಿರುವ ಕಡೆಗೆ ಇಂದ್ರಿಯಗಳ ಓಡಾಟ ಅನ್ನೋದು ಕರ್ಮಯೋಗ. ಅಂದ್ರೆ ಮನಸ್ಸಿನಲ್ಲಿ ನಿಯಂತ್ರಣ ಇರುವುದು ಅಂತಂದಾಗ ಅದು ಯಾವ ಹಂತಕ್ಕೆ ಏರ್ಬಹುದೋ ಆ ಹಂತದ ಎಲ್ಲ ಅಂಶಗಳನ್ನು ಕೂಡ ಅವನು ತಲುಪ್ತಾ ಹೋಗ್ತಾನೆ. ಅಂದ್ರೆ ತನ್ನ ನಿಯಂತ್ರಣದಲ್ಲಿ ಇದ್ದುಕೊಂಡೇ ಆ ಕ್ರಿಯೆಯನ್ನ ಮಾಡ್ತಾ ಇರ್ತಾನೆ. ಇಂತಹ ಒಂದು ವಿಶಿಷ್ಟವಾದ ವ್ಯವಸ್ಥೆಯನ್ನ ಕರ್ಮಯೋಗವು ಮತ್ತು ಕರ್ಮಯೋಗ ಮತ್ತು ಮಿಥ್ಯಾಚಾರದ ನಡುವೆ, ಡಂಭಾಚಾರದ ನಡುವೆ ವ್ಯತ್ಯಾಸವನ್ನು ಗುರುತಿಸಬೇಕಾದ ಕ್ರಮ ಅಂತ ಹೇಳಿದ್ರು. ಮುಂದೆ ನಿಯತಂ ಕುರು ಕರ್ಮತ್ವಂ ಹ್ಯ ಕರ್ಮಜ್ಯಾಯೋ ಹ್ಯಕರ್ಮಣ ಶರೀರಯಾತ್ರಾಪಿ ಚ ತೇ ನ ಪ್ರಸಿದ್ಧ್ಯೇದ ಕರ್ಮಣ. ನಿಯತಂ ಕುರು ಕರ್ಮತ್ವಂ ಕರ್ಮಜ್ಯಾಯೋ ಹ್ಯಕರ್ಮಣ ಶರೀರಯಾತ್ರಾಪಿ ಚ ತೇ ನ ಪ್ರಸಿದ್ಧ್ಯೇತ್ ಅಕರ್ಮಣ. ನಿಯತಂ ಕುರು, ನಿಯತಂ ಅಂದ್ರೆ ಮಾಡ್ಲೇಬೇಕಾದ್ದು ಅಂತ ಅರ್ಥ. ಕುರು ಪುಂಕ್ಷ ಚ ಕರ್ಮ ನಿಜಂ ನಿಯತಂ ಹರಿಪಾದ ವಿನಮ್ರ ಧಿಯಾ ಸತತಂ. ಇಲ್ಲಿಂದನೇ ನೇರವಾಗಿ ಬಳಸಿಕೊಂಡ ಪದ್ಯ.
ನಿಯತಂ ತ್ವಂ ಕರ್ಮ ಕುರು, ನೀನು ಮಾಡ್ಲೇಬೇಕಾದ ಕರ್ತವ್ಯವನ್ನು ಮಾಡು. ಕರ್ಮಜ್ಯಾಯೋ ಹ್ಯಕರ್ಮಣ, ಅಕರ್ಮಣಃ ಕರ್ಮಜ್ಯಾಯ. ಏನೂ ಮಾಡದೆ ತೆಪ್ಪಗೆ ಕುಳಿತುಕೊಳ್ಳುವುದಕ್ಕಿಂತ ತಿಳಿದಷ್ಟನ್ನ ಎಷ್ಟೋ ಅರ್ಥ ಮಾಡಿಕೊಂಡು ಮಾಡ್ಲಿಕ್ಕೆ ಪ್ರಯತ್ನಿಸುವುದು ಶ್ರೇಯಸ್ಕರ. ಕರ್ಮಜ್ಯಾಯ, ಜ್ಯಾಯ ಅಂದ್ರೆ ಹೆಚ್ಚು, ಕರ್ಮಜ್ಯಾಯ ಕರ್ಮ ಹೆಚ್ಚಿನದ್ದು ಅಂತ ಅನ್ಸುತ್ತೆ. ಏನೂ ಮಾಡದೆ ಕೈಕಟ್ಟಿ ಕುಳಿತುಕೊಳ್ಳುವುದಕ್ಕಿಂತ ಏನೋ ಒಂದಿಷ್ಟನ್ನ ಅರಿತು ಅದರ ಹಿನ್ನೆಲೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸುವುದು ಅಂತ ಅನ್ನುವುದು ಶ್ರೇಯಸ್ಕರ. ಅಕರ್ಮಣಃ ಕರ್ಮಜ್ಯಾಯ. ಬಹಳ ಬಾರಿ ಹೀಗೆ ನಮ್ಗೆ ಆ ಏನು ಬೇಡ ಅಂತ ಅನ್ಸ್ಬಿಡುತ್ತೆ, ಯಾವುದನ್ನು ಮಾಡುವುದು ಬೇಡ, ಎಲ್ಲವನ್ನು ಬಿಟ್ಬಿಡೋಣ ಅಂತ. ಏನೋ ಒಂಚೂರು ಮಾಡ್ತಾ ಇದ್ದದ್ದನ್ನು ಬಿಟ್ಟು ಮಾಡುವುದು, ಬಿಟ್ಟು ಸುಮ್ಮನೆ ಕೂಡುವುದು, ಅದು ಇನ್ನೂ ಶತ್ರುಗಳಿಗೆ ಎದುರಾಳಿಗಳಿಗೆ ನಾವು ಆಹಾರ ಕೊಟ್ಟ ಹಾಗೆ. ಇಲ್ಲೂ ಏನು ಸುಖ ಇರುವುದಿಲ್ಲ. ಕರ್ಮವನ್ನ ಬಿಟ್ಟ ಕಾರಣಕ್ಕೆ ವಿಶೇಷ ಫಲವೂ ಲಭಿಸುವುದಿಲ್ಲ. ಅಂದ್ರೆ ಅಪಾಯದಿಂದ ಪಾರಾಗ್ತೇನೆ ಅನ್ನುವುದು ಸುಳ್ಳೆ. ಅದನ್ನು ಮುಂದೆ ಇನ್ನೂ ಸ್ಪಷ್ಟಪಡಿಸ್ತಾರೆ. ಶರೀರ ಯಾತ್ರಾ ಪಿಚತೆ ನ ಪ್ರಸಿದ್ಧೇದ ಕರ್ಮಣ. ಶರೀರ ಯಾತ್ರ ಅಂದ್ರೆ ದೇಹ ನಡಿಬೇಕಲ್ವಾ? ನಾವ್ ಹೇಳುದಿಲ್ವಾ ಮನೆ ನಡಿಬೇಕಲ್ರಿ, ಏ ಮನೆ ಎಲ್ರಿ ನಡೀತೆ ನಡೆಯತ್ತೆ ಅಂತ ಯಾರು ಕೇಳಲ್ಲ. ಅದೊಂದು ಮಾತ್ ಮಾತಿನ ಶೈಲಿ. ಮನೆ ನಡಿಬೇಕಲ್ವಾ, ಅದಕ್ಕೂ ಇಷ್ಟೆಲ್ಲ ಮಾಡ್ಬೇಕು ಅಂತ. ಮನೆ ನಡೆಯುವುದು ಅಂದ್ರೆ ಅದರ ಜವಾಬ್ದಾರಿಯನ್ನ ಸರಿಯಾಗಿ ಹೊರ್ಲಿಕ್ಕಾಗದು. ಶರೀರ ಯಾತ್ರ ಅಂದ್ರೆ ಶರೀರ ನಡೆಯುವುದು, ಅದು ಒಂದು ಅರ್ಥವೇ. ಶರೀರ ನಡೆಯುವುದು ಅನ್ನೋ ನೇರವಾದ ಅರ್ಥವೂ ಹೌದು. ಯಾಕೆಂದ್ರೆ ಆಹಾರ ಬಿದ್ರೆ ಶರೀರ ನಡೆಯುತ್ತೆ. ಆಹಾರ ಸರಿಯಾಗಿ ಬಳಕೆಗೆ ಬಂದ್ರೆ ಮಾತ್ರ ಒಳ್ಳೆಯ ಪೋಷಕಾಂಶಾದಿಗಳು ಸಿಕ್ಕಿ ಸರಿಯಾದ ತಾಕತ್ತಿನಿಂದ ಕೂಡಿದ ದೇಹದಿಂದ ಒಳ್ಳೆಯ ಕರ್ಮಗಳನ್ನ ನಡೆಸಿ ಸಮಾಜಕ್ಕೆ ಹಿತವಾಗಿ ಬದುಕಬಹುದು, ಆತ್ಮದ ಉದ್ಧಾರಕ್ಕೆ ಪ್ರಯತ್ನಿಸಬಹುದು. ಒಂದು ವೇಳೆ ನೀನು ತೆಪ್ಪಗೆ ಕುಳಿತೆಯಾದರೆ ಶರೀರ ಯಾತ್ರಾಪಿ ಜತೆ ನ ಪ್ರಸಿದ್ಧೇತ್, ಜೀವನ ನಡೆಸುವುದು ಕೂಡ ಕಷ್ಟವಾಗುತ್ತೆ. ಜೀವಿಕೆಗಾಗಿ ಒಂದು ಆಶ್ರಯವನ್ನ ಎಲ್ಲಿಯಾದ್ರೂ ಹೊರಲೇಬೇಕು, ಎಲ್ಲಿಯಾದ್ರೂ ಪಡಿಲೇಬೇಕು. ಅದೂ ಇಲ್ಲದೆ ಹೋದಾಗ ಇದು ಹೆಬ್ಬಾವಿನ ಮರಿಯ ಹಾಗೆ ಮಲ್ಕೊಂಡಿರ್ತೇನೆ ಅನ್ನೋದು ಹೆಬ್ಬಾವಿಗೆ ಸರಿ.
ನೀನು ಮನಸ್ಸಿನಲ್ಲಿ ಭಾವನೆಯನ್ನು ಬೇಕಾದ್ರೆ ಹಾಗೆ ತಾಳು, ಸಿಕ್ಕಿದ್ರೆ ಹೆಬ್ಬಾವಿನ ಮರಿ ತರ ಬಂದದ್ದು ತಗೊಳ್ಳುದಷ್ಟೇ ಅಂತ ಇರ್ಬೇಕು ಹೊರತು ಮಲ್ಕೊಂಡಲ್ಲೇ ಅದ್ ಬಾಯಿ ತೆಕ್ಕೊಂಡು ಮಲ್ಕೊಂಡಿದ್ರೆ ಯಾವ ಅನ್ನವೂ ಬಂದು ಬೀಳಲ್ಲ. ದೇವರು ಹೆಬ್ಬಾವಿಗೆ ಆ ವ್ಯವಸ್ಥೆ ಮಾಡಿದ್ದಾನೆ. ಅದು ಮರದ ಬುಡದಲ್ಲಿ ಬೇರಿನ ನಡುವೆ ತಾನೂ ಒಬ್ಬ ಬೇರಾಗಿ ಒಂದು ಬೇರಾಗಿ ಬಿದ್ದಿದ್ರೆ ಅಲ್ಲಿಗೆ ಬಂದು ಅದರ ಬಾಯನ್ನು ಹೊಕ್ಕು ತಣಿಸುವಂತ ಸ್ಥಿತಿ ಇದೆ. ಯಾಕಂದ್ರೆ ಅದು ದೇಹದ ರಚನೆ ಆಗಿದೆ, ಅದರ ದೇಹದ ಸ್ಥಿತಿಗತಿಯೇ ಹಾಗಿರುವುದು. ಮನುಷ್ಯ ಹಾಗೆ ಬಿದ್ದುಕೊಳ್ತಾನೆ, ತನ್ನ ಕಾರ್ಯವನ್ನು ಮಾಡಲ್ಲ ಅಂದಾಗ ಆಗ ಅವನನ್ನು ರಕ್ಷಿಸ್ಲಿಕ್ಕೆ ಕೈ ಕಾಲು ಮೂಗು ಎಲ್ಲ ಕೊಟ್ಟದ್ದು ಯಾಕೆ? ಅದರಿಂದ ಮಿನಿಮಮ್ ದೇಹದ ರಕ್ಷಣೆಗೆ ಏನ್ ಮಾಡಬಹುದೋ ಅದು ದೋಷ ಅಲ್ಲ ಅನ್ನೋ ಹಿನ್ನೆಲೆಯಲ್ಲಿ ಅದು ಕೊಟ್ಟದ್ದನ್ನು ಕೂಡ ಉಪಯೋಗಿಸಿಕೊಳ್ಳದೆ ಬೇಡ, ಲೋಕದ ಕ್ರಿಯೆಗಾಗಿ ಅಲ್ವಾ, ಕನಿಷ್ಠ ಪಕ್ಷ ಲೋಕಾತೀತನ ಅರಿವಿಗಾಗಿಯೂ ಬಳಸದೆ ಸುಮ್ಮನೆ ಅದು ಇದೆ ಅಂತ ಅದರ ಪಾಡಿಗೆ ಬಿಟ್ಟು ಬಿಟ್ರೆ ಬೆಳವಣಿಗೆ ಅಂತ ಅನ್ನೋದು ಚಟುವಟಿಕೆಯಿಂದ ಸಾಧ್ಯವಾದದ್ದು ಹೊರತು ನಿಷ್ಕ್ರಿಯತೆಯಿಂದ ಯಾವತ್ತೂ ಸಾಧ್ಯ ಇಲ್ಲ. ಈಗ ಒಂದು ಮರ ಬೆಳಿಬೇಕಂದ್ರು ಅದು ಬೇರು ಬೆಳಿಬೇಕು, ನೀರ್ ಹೀರಬೇಕು, ಅದಕ್ಕೆ ಎಷ್ಟು ಎತ್ತರಕ್ಕೆ ಬೆಳಿಲಿಕ್ಕೆ ಅವಕಾಶ ಇದೆಯೋ ಅಷ್ಟು ಬೆಳಿಬೇಕು. ಫುಲ್ ಆಕಾಶಕ್ಕೆ ಬೆಳೆಯಲ್ಲ. ತೆಂಗಿನ ಮರ ಸಣ್ಣ ಗಿಡದಂತೆ ಅಷ್ಟರಲ್ಲೇ ತನ್ನ ವ್ಯಾಪ್ತಿಯನ್ನು ಮುಗಿಸಲ್ಲ. ಯಾವುದಕ್ಕೆ ಎಷ್ಟು ಸಾಮರ್ಥ್ಯ ಇದೆಯೋ ಅಷ್ಟು ಬೆಳಿಲಿಕ್ಕಿರುವಂತದ್ದನ್ನೇ ವಿಧಿ ಬದ್ಧ ಅಂತ ಹೇಳಬಹುದು, ವ್ಯವಸ್ಥೆಗೆ ಅನುಗುಣವಾದ ಬೆಳವಣಿಗೆ ಅಂತ ಹೇಳಬಹುದು. ಶರೀರ ಯಾತ್ರೆಯಾದರೂ ನಡೆಯಬೇಕು ಅಂತಂದ್ರೆ ನೀನು ಅಕರ್ಮದ ದಾರಿಯಿಂದ ಕರ್ಮದ ದಾರಿಗೆ ಇಳಿಲೇಬೇಕು. ಜ್ಞಾನದ ದಾರಿ ಇರ್ಲೇಬೇಕು ಬಿಡಿ, ಅದು ಮತ್ತೆ ಬರುತ್ತೆ. ಆದ್ರೆ ಚಟುವಟಿಕೆಯೂ ಇಲ್ಲದೆ ಒಂದು ವ್ಯವಸ್ಥೆಯನ್ನು ಹಿಂದೆ ಒಂದು ಮಾತು ಹೇಳಿ ಆಗಿತ್ತು, ನಹಿ ಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಠತೆ ಅಕರ್ಮಕೃತು ಅಂತ. ಆದ್ರೂ ಹಠ ಮಾಡಿ ಎಲ್ಲದಿಂದ ಎಲ್ಲದರಿಂದಲೂ ಕೂಡ ನಾನು ಬಾಹ್ಯ ಅಂತ ನಿಂತು ಬಿಟ್ಟ ಅಂದ್ರೆ ಬದುಕು ಕೂಡ ನಡಿಲಿಕ್ಕೆ ಸಾಧ್ಯ ಇಲ್ಲ. ಆಚಾರ್ಯರು ಒಂದೇ ಶಬ್ದವನ್ನ ಬಳಸಿದ್ರು, ನಿಯತಂ. ಅತಃ ನಿಯತಂ ವರ್ಣಾಶ್ರಮೋಚಿತಂ ಕರ್ಮ ಕುರು. ಅದನ್ನೇ ಆಚಾರ್ಯರು ಕುರು ಭುಂಕ್ಷ್ವ ಚ ಕರ್ಮ ನಿಜಂ ನಿಯತಂ.
ಆಚಾರ್ಯರು ಇನ್ನೂ ಸ್ಪಷ್ಟಪಡಿಸಿದ್ರು, ನಿಜಂ ಕರ್ಮ ಕುರು, ನಿಯತಂ ಕರ್ಮ ಕುರು ಅಂತ. ಎರಡು ದಾರಿ ಇದೆ, ಕ್ರಿಯಾ ಕ್ರಿಯಾವತ್ ಆದ ದಾರಿ, ಚಟುವಟಿಕೆಯಿಂದ ಕೂಡಿದ ದಾರಿ, ಚಟುವಟಿಕೆ ಇಲ್ಲದ ನಿಷ್ಕ್ರಿಯ ದಾರಿ. ನಿಷ್ಕ್ರಿಯ ದಾರಿಯಿಂದ ನಿಶ್ ಕೆಲಸ ಮಾಡಿ ಫಲ ಬಯಸದೇ ಇರುವುದು ಬೇರೆ, ನೈಷ್ಕರ್ಮ್ಯ ಅಂತ ಕರೀತಾರೆ ಅದನ್ನು, ಮುಂದೆ ಬರುತ್ತೆ. ಆದ್ರೆ ಏನು ಕೆಲಸ ಮಾಡದೆ ಇರುವುದು ಅನ್ನೋದು ಅಸಾಧ್ಯ. ಆದ್ರೆ ಹೊರಗಿನಿಂದ ಮನಸ್ಸಾಗ ಅದೇನ್ ಅರ್ಥ ಆಯ್ತು, ಮನಸ್ಸಿನಿಂದ ಓಡ್ತಾ ಇರುತ್ತೆ, ದೇಹದಿಂದ ಏನು ಆಗಲ್ಲ ಅಷ್ಟೇ ಅಂತ. ಆದ್ರೆ ಮನಸ್ಸಿನಿಂದ ಬರೀ ಓಡಿ ದೇಹದಿಂದ ಸುಮ್ಮನೆ ಇರುವುದು ಅದು ಮಿಥ್ಯಾಚಾರವಾಗುತ್ತೆ. ಅದಕ್ಕಿಂತ ಮನಸ್ಸನ್ನು ಓಡಿಸಿ ಓಡಿಸದೆ ದೇಹದಿಂದಲೇ ಓಡ್ತಾ ಇದ್ರೆ ಜೀವನವೂ ನಡೆಯತ್ತೆ, ಅದು ಯೋಗವೂ ಆಗುತ್ತೆ, ಬೆಳವಣಿಗೆಗೂ ಕಾರಣ ಆಗುತ್ತೆ, ದೇವರು ಕೊಟ್ಟಂತಹ ಇಂದ್ರಿಯಗಳಿಗೆ ಸಾರ್ಥಕತೆಯೂ ಉಂಟಾಗುತ್ತೆ, ಅದರಿಂದ ಭಗವಂತ ಪ್ರೀತನೂ ಆಗ್ತಾನೆ. ಅಲ್ಲಿರ್ಬೇಕಾದದ್ದೇನು ಅಂದ್ರೆ ಎಚ್ಚರ ಅಷ್ಟೆ. ಇಲ್ಲ ಅಂದ್ರೆ ಸಾಧನೆ ಬಿಡಿ, ದೇಹವು ಉಳಿಸಿಕೊಳ್ಳಿಕ್ಕಾಗಲ್ಲ. ದೇಹ ಕೊಟ್ಟದ್ದೇ ಸಾಧನೆಗೆ, ಅದನ್ನೇ ಕಳ್ಕೊಂಡ ಮೇಲೆ ಇನ್ನೇನು ಕರ್ಮಯೋಗ ಮಾತಾಡುದು, ಕರ್ಮ ಅಂತ ಅನ್ಸುತ್ತಷ್ಟೆ, ಅದು ಯೋಗ ಆಗುದಿಲ್ಲ. ವರ್ಣಾಶ್ರಮ ಉಚಿತಂ ಕರ್ಮ, ನಿನ್ನ ಸ್ವಭಾವಕ್ಕೆ ತಕ್ಕುದಾದ, ನೀನು ಯಾವ ಆಶ್ರಮದಲ್ಲಿದ್ದೀಯೋ ಆ ಆಶ್ರಮಕ್ಕೆ ಹೊಂದುವ ಕರ್ಮವನ್ನ ಮಾಡು. ತುಂಬಾ ಸರಳವಾದ ಪದ್ಯ, ಸ್ಪಷ್ಟವಾಗಿ ಹೇಳಿಬಿಟ್ಟಿದೆ. ಇದ್ರ ಮೇಲೆ ಮತ್ತೆ ಏನು ಚರ್ಚೆ ಮಾಡ್ಲಿಕ್ಕೆ ಅವಕಾಶವೇ ಇಲ್ಲ. ಕರ್ಮ ಅಜ್ಞಾನಿಗಳಿಗೆ ಮಾತ್ರ, ಜ್ಞಾನಿಗಳಿಗೆ ಅಲ್ಲ ಅನ್ನುವ ಮೂಢ ನಂಬಿಕೆಯನ್ನ ಇಲ್ಲಿ ನಿರಾಕರಿಸಿ ಬಿಡ್ತಾನೆ. ನಿಯತಂಕುರು ಕರ್ಮತ್ವಂ ಅನ್ನೋ ಶಬ್ದ ಬಳಸಿದ್ದಿಲ್ಲಿ. ನಿನ್ನ ಜೀವದ ಗತಿಗೆ ಇಲ್ಲಿ ಕರ್ಮದ ಕರ್ಮಯೋಗಯುಕ್ತವಾದ ಜೀವ, ಜ್ಞಾನಯೋಗಯುಕ್ತವಾದ ಜೀವ ಅಂತ ಹೇಳಲೇ ಇಲ್ಲ. ನಿಯತಂ ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಗೂ ಸ್ವಭಾವಕ್ಕೆ ಸಂಬಂಧಪಟ್ಟ ಕರ್ಮ ಮಾಡಬೇಕು ಅಂತ ಕನ್ನಡಿ ಹಿಡಿದು ಹೇಳ್ತಾ ಇದ್ದಾನೆ. ನಿನ್ನ ಜೀವದ ಗತಿಗೆ ತಕ್ಕ ಕರ್ಮವನ್ನ, ಕರ್ತವ್ಯವನ್ನ ತಪ್ಪದೆ ಮಾಡು. ತೆಪ್ಪಗೆ ಕೂತ್ರೆ ಏನೂ ಆಗಲ್ಲ. ಯಾಕೆ ಮಾಡ್ಬೇಕು? ತಿಳ್ಕೊಳ್ಳಿಕ್ಕೆ ತಾನೇ ಕರ್ಮಯೋಗ. ತಿಳಿದಾಗಿದೆ, ಮತ್ತ್ಯಾಕೆ ಮೆಟ್ಲೇರ್ಬೇಕು? ಮೆಟ್ಲಿರುವುದು ಉಪ್ಪರಿಗೆ ಏರ್ಲಿಕ್ಕೋಸ್ಕರ. ಏರಿ ಆದವನಿಗೆ ಮೆಟ್ಲೆ ಯಾಕೆ?
ಅಕರ್ಮಣ ಕರ್ಮಜ್ಯಾಯ, ಅದಕ್ಕೋಸ್ಕರ ಏನೂ ಮಾಡದೆ ಸುಮ್ನೆ ಕೂತ್ಕೊಳ್ಳುವುದಕ್ಕಿಂತ ಏನಾದ್ರೂ ಒಳ್ಳೆ ಕೆಲಸ ಮಾಡುವುದೇ ಸರಿ. ಉಪ್ಪರಿಗೆ ಹೋಗಿ ಸುಮ್ನೆ ಕೂಡ್ಲಿಕ್ಕಾಗತ್ತಾ? ಮೆಟ್ಲು ಬೇಡ ಇರ್ಬೋದು, ಏರುದ್ ಬೇಕಾಗಿಲ್ಲ ಇರ್ಬೋದು, ಆದ್ರೆ ಅಲ್ಲಿ ಸುಮ್ನೆ ಕೂತ್ರೆ ಏನ್ ಸಿಗುತ್ತೆ? ಜೀವನ ನಡಿಬೇಕು ತಾನೆ. ನಿಷ್ಕ್ರಿಯತೆಗಿಂತ ಕ್ರಿಯೆಯಲ್ಲಿ ತೊಡಗುವುದೇ ದೊಡ್ಡದು. ಜ್ಞಾನಿ ಆದವನು ಒಳ್ಳೆ ಕೆಲಸ ಮಾಡಬಾರದು ಅಂತ ಯಾರಾದ್ರೂ ಹೇಳಿದ್ದಾರ? ತಾನು ತಿಳ್ಕೊಂಡ ವಿಷಯವನ್ನ ರೂಢಿಗೊಳಿಸುವುದು ಅನ್ನುವುದೇ ತಾನೇ ರೂಢಿಯೊಳಗುತ್ತಮನು. ತಾನದನ್ನ ರೂಢಿಗೆ ತಂದ್ರೆ ಮಾತ್ರ ಉತ್ತಮನಾಗ್ತಾನೆ. ಆದ್ರಿಂದ ಮಾಡಬೇಕಾದ ಕೆಲಸವನ್ನ ಮಾಡದೆ ಅಮೂಲ್ಯವಾದ ಕ್ಷಣಗಳನ್ನು ವ್ಯರ್ಥಗೊಳಿಸುವವನಿಗೆ ಜ್ಞಾನಿ ಅಂತ ಯಾರು ಹೇಳ್ತಾರೆ? ಜ್ಞಾನಿ ಅಲ್ವೇ ಅಲ್ಲ. ಅಲ್ಲ, ಜ್ಞಾನಿಯಾದವನು ಮನಸ್ಸಿನಲ್ಲಿ ನಿರಂತರವಾದ ಭಗವತ್ ಚಿಂತನೆಯನ್ನು ಮಾಡುತ್ತಾನೆ, ಭಗವದ್ ಅನುಭೂತಿಯಲ್ಲಿ ಮುಳುಗ್ತಾನೆ, ಮೈ ಮರ್ತಿರ್ತಾನೆ, ಅವನಿಗೆ ಹೊರಗಿನ ವ್ಯವಹಾರದ ಜಂಜಡ ಮತ್ತೆ ಬೇಕು ಬೇಡ ಅನ್ನುವ ಈ ಆ ವ್ಯವಹಾರವೇ ಇಲ್ಲ. ಆದ್ರಿಂದಾಗಿ ಕರ್ಮ ಮಾಡುವುದು ಹೇಗೆ? ಕರೆಕ್ಟ್. ಧ್ಯಾನ ಅಂದ್ರೆ ಈ ಈ ಅರ್ಥದಲ್ಲಿ ಕರೆಕ್ಟ್. ಧ್ಯಾನ ಮಾನಸ ಕ್ರಿಯೆ ಆದ್ರಿಂದಾಗಿ ಅದು ಕರ್ಮವೇ ಆಯ್ತು. ಅದನ್ನಾದ್ರೂ ಮಾಡ್ತಿದ್ದಾನೆ ಅಂದ್ರೆ ಸರಿ. ಏನು ಮಾಡದೆ ಇರುವುದಕ್ಕಿಂತ ಧ್ಯಾನ ಮಾಡಿ ಭಗವಂತನಲ್ಲಿ ತನ್ನನ್ನ ಲಯಗೊಳಿಸುವುದು ಬಹಳ ಸರಿಯಾದ ಕ್ರಮ. ಆದ್ರೆ ಧ್ಯಾನವನ್ನು ಮಾಡದೆ ಇರ್ತಾನೆ ಅನ್ನುವುದು ನಿಷ್ಕ್ರಿಯತೆ ಅಥವಾ ಇಂದ್ರಿಯಗಳಿಗೆ ಸಾರ್ಥಕ್ಯವನ್ನ ತಂದುಕೊಡುವ ರೀತಿ ಬದುಕ್ತಾ ಇದ್ದಾನೆ ಅನ್ನೋದು ಅರ್ಥ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅವನು ಜ್ಞಾನಿಯೇ ಅಲ್ಲ. ಧ್ಯಾನದಲ್ಲಿದ್ದಾನೆ ಅಂದ್ರೆ ನಮ್ದು ಹಿಂದೆ ಮಾತು ಬಂದಿದೆ, ಸ್ಥಿತಃ ಪ್ರಜ್ಞಸ್ಯ ಕಾ ಭಾಷಾ ಸಮಾಧಿಸ್ಥಸ್ಯ ಕೇಶವ ಸ್ಥಿತಧೀ ಕಿಂ ಪ್ರಭಾಷೇತ ಕಿಮಾಸೀತ ವ್ರಜೇತ ಕಿಂ ಅಂತ ಪ್ರಶ್ನೆ ಬಂದದ್ದಕ್ಕೆ ಉತ್ತರ ಹೇಳ್ತಾ ಬಂದಿದ್ದಾನೆ. ಆದ್ರಿಂದ ಅಕರ್ಮ ಒಟ್ಟೇನು ಏನೂ ಮಾಡದೇ ಇದ್ರೆ ಜೀವನ ನಡೆಯುವುದು ಬಾಳಿನ ಪಯಣ. ಸ್ಪಷ್ಟ ಶಬ್ದ ಹೇಳುವುದಾದ್ರೆ ಬಾಳ ಪಯಣ, ಶರೀರ ಯಾತ್ರಾ ಅಪ್ರಸಿದ್ಧಿ ಸಿದ್ಧಿಸುವುದಿಲ್ಲ. ಅಕರ್ ಅಕರ್ಮಕ್ಕಿಂತ ಕರ್ಮ ಮೇಲು ಅನ್ನೋದು ಒಂದು ಮುಖ ಆದ್ರೆ, ಕರ್ಮ ಇಲ್ಲದೆ ಇದ್ರೆ ಬದುಕೇ ಸಾಧ್ಯ ಇಲ್ಲ ಅನ್ನುವುದು ಒಂದು ಈ ಮಾತಿನ ಅಭಿಪ್ರಾಯ. ಜ್ಞಾನಿಯಾಗಲಿ ಕರ್ಮಯೋಗಿ ಆಗಲಿ ಇಬ್ಬರಿಗೂ ಕರ್ಮ ಅನಿವಾರ್ಯ. ಕರ್ಮ ಬಿಟ್ಟು ಬದುಕ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಒಂದು ಸ್ಪಷ್ಟ ಎಚ್ಚರಿಕೆ ಕೂಡ ಇದು. ಅಪಿಚ ಅನ್ನುವ ಶಬ್ದದಿಂದ ಅಪಿಚ ಅಕರ್ಮಣಃ ನ ಪ್ರಸಿದ್ಧೇತ್. ಕರ್ಮ ಬಿಟ್ಟವನು ಯಾವತ್ತೂ ಕೂಡ ಏನನ್ನೂ ಸಿದ್ಧಿಸ್ಕೊಳ್ಳಿಕ್ ಸಾಧ್ಯ ಇಲ್ಲ. ಅದು ಜ್ಞಾನಯೋಗಿ ಆಗ್ಲಿ ಕರ್ಮಯೋಗಿ ಆಗ್ಲಿ. ಇದು ಪ್ರತಿಯೊಬ್ಬನಿಗೂ ಅನುಭವಕ್ಕೆ ಬಂದಿರುವ ಸಂಗತಿಯೇ. ಈ ಇಷ್ಟು ವಿಷಯವನ್ನು ಹೇಳಲಿಕ್ಕೆ ಕೃಷ್ಣನ ವಿವರಣೆ ಬೇಡ. ಆದ್ರೆ ಕೃಷ್ಣ ಇಷ್ಟನ್ನು ಮರೆತು ಬಿಡುವ ದಾಟರಿದ್ದಾರೆ, ಇದನ್ನು ಕೂಡ ಆಕ್ಷೇಪ ಮಾಡೋರಿದ್ದಾರೆ. ಇದ್ದಾರೆ ಆದ್ರೆ ಅಂದ್ರೆ ಬರುವುದು ಗೊತ್ತಿತ್ತು ಅನ್ಸುತ್ತೆ ಅವನಿಗೆ. ಇದಕ್ಕೂ ಹಾಗೆ ಅರ್ಥ ಮಾಡಿದವರು ಇದ್ದಾರೆ. ಜ್ಞಾನಯೋಗಿ ಆದವನಿಗೆ ಕರ್ಮ ಬೇಕಾಗಿಲ್ಲ, ಏನು ಜ್ಞಾನಯೋಗಿ ಅಂದ್ರೆ ಅನ್ನೋದಕ್ಕೆ ಸ್ಪಷ್ಟವಾಗಿ ನಿಯತಂ ಕರ್ಮ ಅನ್ನುವ ಶಬ್ದದಿಂದ ಜ್ಞಾನಿಯಾದವನು ಕೂಡ ನಿಯತವಾದ ಕರ್ಮವನ್ನು ಮಾಡ್ಲೇಬೇಕು, ತನ್ನ ಸ್ವಭಾವಕ್ಕೆ ಹೊಂದುವ. ಗೊತ್ತಿಲ್ಲ ಗುರುಗಳಿಂದ ಅದನ್ನ ಕೆಲವೊಂದ್ಸರ್ತಿ ನಮಗೆ ನಮ್ಮತನದ ಆ ವ್ಯಾಪ್ತಿ ಗೊತ್ತಾಗದೆ ಹೋಗುತ್ತೆ. ಏನು ಹೊರಗಡೆಯಿಂದ ಎಲ್ರು ಮಾಡ್ತಿರ್ತಾರೋ ಪ್ರಭಾವದಿಂದ ಅದನ್ನೇ ನಂದು ಅಂತ ಅನ್ಕೊಂಡು ನಾವು ಮಾಡ್ತಿರ್ಬಹುದು, ಅದು ಉದ್ದೇಶ ಇಲ್ಲದೆ ಇರ್ಬೋದು. ಆದ್ರೆ ಅದ್ರಲ್ಲಿ ತೃಪ್ತಿ ಇಲ್ಲ ಅನ್ನೋದು ಅನುಭವಕ್ಕೆ ಬರ್ತಾ ಇರುತ್ತೆ. ಅಥವಾ ಇದೇ ಇಡೀ ಮುಂದಿನ ಈಗ ತತ್ಕಾಲಕ್ಕೆ ಹೊಟ್ಟೆಪಾಡಿಗೆ ಒಂದ್ ದಿವ್ಸಕ್ಕೇನೋ ಬೇರೆ ಕೆಲಸದಲ್ಲಿ ತೊಡಗಿದ್ರು, ಹೊಟ್ಟೆಪಾಡಿಗಿಂತ ಆಚೆಗೊಂದು ಬದುಕಿದೆ ಅನ್ನೋದು ಅರ್ಥ ಆದಾಗ ಅತೃಪ್ತಿ ಕಾಡುವುದು ನಿಶ್ಚಯ. ಆ ಅತೃಪ್ತಿಯನ್ನ ಪರಿಹರಿಸಿಕೊಳ್ಳಿಕ್ಕೆ ಮತ್ತೆ ಭಗವಂತನನ್ನೇ ಪ್ರಾರ್ಥಿಸಿ ಅದೇ ಜೀವನದ ದಾರಿಯಾಗಿ ಸಿಗುವುದಕ್ಕೆ ಕೇಳಿಕೊಂಡು ನಡೆಯುವ ಪ್ರಯತ್ನ ಮಾಡಿದ್ರೆ ಆ ದಾರಿ ಹುಟ್ಟತ್ತೆ. ಯಾರನ್ನು ನಾವು ಯಾವ ಕಾರಣಕ್ಕೂ ಆ ದೂರ ಇಟ್ಟು ಉಪಯೋಗ ಇಲ್ಲ, ಅಥವಾ ಅದರ ಬಗ್ಗೆ ಆಕ್ಷೇಪ ಎತ್ತಿದ್ರೆ ಲಾಭ ಇಲ್ಲ. ನೀನ್ ನಿನ್ ಪಾಡಿಗೆ ಏನ್ ಮಾಡ್ಲಿಕ್ಕಾಗುತ್ತೋ ನಿನ್ನ ಚೌಕಟ್ಟಿನ ಒಳಗೆ ಅದನ್ನು ಮಾಡ್ತಾ ಇರು. ಆಶ್ರಮ ಧರ್ಮವೂ ಆಯ್ತು, ವರ್ಣ ಧರ್ಮವೂ ಆಯ್ತು, ಯಾವುದೇ ಆಗ್ಲಿ, ಯಾವುದನ್ನಾದ್ರೂ ಕೂಡ ಪ್ರಯತ್ನ ಪಟ್ಟು ಮಾಡು. ನಾರದ ಪೂರ್ವ ಜನ್ಮದಲ್ಲಿ ತನ್ನ ತಾಯಿಯ ಜೊತೆಗೆ ಓಡಾಡ್ತಾ ಇದ್ದಾಗ ಹೊರಗೆ ಓಡಾಡ್ತಿದ್ದವನು, ಹೊರಗೊರಗೆ ಇದ್ದು ಎಲ್ಲವನ್ನು ಕೂಡ ಕುತೂಹಲದ ಕಣ್ಣಿಗೆ ಆಹಾರ ಇದ್ದೇ ಇದೆ ಅನ್ನುವ ಹಾಗೆ ಅಭ್ಯಾಸ ಮಾಡಿದ. ತನ್ಗೇನ್ ಗೊತ್ತಾಯ್ತೋ ಅದನ್ನೇ ಧ್ಯಾನ ಮಾಡಿದ. ಅವ್ರು ಹೇಳಿದ್ರು, ಭಗವಂತನ ಎಚ್ಚರಿಕೆಯನ್ನ ಕೊಡುವ ಒಳಗಿನ ಬೆಳಕು ಹೇಳಿತು, ನೀನ್ ಇನ್ನೂ ಸಾಧನೆ ಮಾಡು, ಮುಂದೆ ಎಲ್ಲವೂ ಕೂಡ ನಿನ್ನ ಸಾ ದಾರಿಗೆ ಸಿಕ್ಕೇ ಸಿಗುತ್ತೆ ಅಂತ. ಸಿಕ್ಕಿದ್ದಷ್ಟರಲ್ಲಿ ಎಷ್ಟು ಪ್ರಯತ್ನ ಮಾಡ್ತೇವೋ ಅಷ್ಟು ಹೊಸ ಬಾಗಿಲು ತೆರ್ಕೊಳ್ಳುವುದಕ್ಕೆ ಅವಕಾಶ ಆಗ್ತಾ ಹೋಗುತ್ತೆ. ಅದಕ್ಕೆ ನಿಯತಂ ಅನ್ನುವ ಶಬ್ದವನ್ನು ಬಳಸಿದ್ದು. ಅದನ್ನೇ ಆಚಾರ್ಯರು ಕುರು then ಭುಂಕ್ಷ್ವ, ಕರ್ತವ್ಯ ಮಾಡದೆ ಅದರ ಭೋಗ ಬೇಕು ಅಂದ್ರೆ ಸಿಗುದಿಲ್ಲ. ಫಸ್ಟ್ ಮಾಡು, then ಭುಂಕ್ಷ್ವ. ಕುರು ಭುಂಕ್ಷ್ವ ಚ ಕರ್ಮ, ನಿಜಂ ಕರ್ಮ ಕುರು, ನಿಯತಂ ಕರ್ಮ ಕುರು, ನಿಜಂ ಭುಂಕ್ಷ್ವ ನಿಯತಂ ಭುಂಕ್ಷ್ವ. ಸಿಕ್ತು ಅಂತ ಮುಕ್ಕಬೇಡ, ನಿಂದಲ್ದೇ ಇದ್ರೆ ಕೈ ಹಾಕಬೇಡ. ಮಾಗೃತ ಕಸ್ಯ ಸ್ವಿಧನಂ, ಭಗವಂತ ಅವರವರಿಗೆ ಎಲ್ಲೆಲ್ಲಿ ಕೊಟ್ಟಿದ್ದಾನೋ ಅದನ್ನ ಪಡ್ಕೊಳ್ಳಿಕ್ಕೆ ಮಾತ್ರ ನಮಗೆ ಅರ್ಹತೆ ಇರುವುದು ಹೊರತು ಇನ್ನೊಂದು ತಟ್ಟೆಗೆ ಕೈ ಹಾಕುವುದಕ್ಕೆ ಯಾವತ್ತೂ ಪ್ರಯತ್ನಿಸಬೇಡ. ಒಂದು ಸಾಲಿನಲ್ಲಿ ಎಷ್ಟು ವಿಷಯಗಳನ್ನು ಹೇಳಿದ್ದಾರೆ ಅಂದ್ರೆ ಇದೊಂದೇ ಮಾತಿಟ್ಕೊಂಡ್ರೆ ಇಡೀ ಗೀತೆಯನ್ನೇ ವ್ಯಾಖ್ಯಾನ ಮಾಡ್ಬೋದು, ಅಷ್ಟು ಚಂದದ ವಿವರಣೆ. ಆದ್ರೆ ಇಷ್ಟು ಮಾಡುವಾಗ ಮರ್ತು ಹೋಗಬಹುದಾದ ಒಂದು ಸಂಗತಿಯನ್ನ ಆಚಾರ್ಯರು ಸೇರಿಸಿದ್ರು. ಹರಿಪಾದ ವಿನಮ್ರ ಧಿಯಾ ಸತತಂ, ಪ್ರತಿ ಶಬ್ದವು ಇಲ್ಲಿ ಸಾಕೂತ. ಸತತಂ ಕುರು, ಧಿಯಾ ಕುರು, ನಮ್ರ ಧಿಯಾ ಕುರು, ವಿ ವಿನಮ್ರ ಧಿಯಾ ಕುರು. ಪಾದದಲ್ಲಿ ವಿನಮ್ರನಾಗಿರ್ಬೇಕು. ತಲೆ ಎತ್ತಿ ನೀನ್ ಯಾರೋ ಅಂತ ನೋಡುವ ಸ್ಥಿತಿಯೂ ಕೂಡ ಒಂಥರ ಅಹಂಕಾರವೇ. ನೋಡ್ಬೇಕು ಅನ್ನೋದು ಸತ್ಯ, ಆದ್ರೆ ಪಾದ ಕಾಣುವುದಿಲ್ಲ ಅನ್ನುವ ಸ್ಥಿತಿ ಹೋದ್ರೆ ಯಾವಾಗಲಾದ್ರೂ ನಾವು ದೊಡ್ಡದನ್ನ ಕಂಡಾಗ ಮೊದಲು ಪಾದದಿಂದಲೇ, ಅಂದ್ರೆ ತಲೆ ತಗ್ಗಿಸಿರ್ಬೇಕು ಅಂತ. ದೇವರ ಪಾದವು ಶಿರಸ್ಸು ಎರಡು ಒಂದೇ, ಆದ್ರೆ ಅದರ ಮುಂದೆ ನಾನು ಪಾದಕ್ಕೆ ಸಮ. ದೊಡ್ಡವರನ್ನು ನಾವು ಎದುರಿಸುವಾಗ ಅವರ ಜ್ಞಾನಕ್ಕೆ ಬೆಲೆ ಕೊಟ್ಟು ನಾವು ತಲೆ ತಗ್ಗಿ ಇದ್ರೆ ಮಾತ್ರ ವಿದ್ಯೆ ತಲೆಯೊಳಗೆ ಇಳಿದು ಬರುತ್ತೆ. ಅಂತಹದ್ರಲ್ಲಿ ದೇವರ ಚಿಂತನೆ ಮಾಡುವಾಗಲೂ ಪಾದದಾರಂಭವಗೊಂಡೇ ಅನುಸಂಧಾನ ಸಂಚಿಂತೆಯೇದ್ ಭಗವತಶ್ಚರಣಾರವಿಂದಂ ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಮಾದ್ಯಾದಿ ವರದೇಶ ವರಪ್ರದಂ ನಮಾಮಿ ನಿಖಿಲಾಧೀಶ ಕಿರೀಟಾಘೃಷ್ಟಪೀಠವತ್ ಕೃತ್ತಮಶಮನೇರ್ಕಾಭಂ ಶ್ರೀಪತೇಃ ಪಾದ ಪಂಕಜಂ. ಪಾದದಾದಿಯಾಗಿ ತಲೆಯ ತನಕ ಭಗವಂತನ ಎಲ್ಲ ಇಂದ್ರಿಯಗಳಿಂದಲೂ ಲೋಕಗಳನ್ನು, ಅದರಿಂದ ಉಂಟಾಗುವ ಕಾರ್ಯ ವೈಶಿಷ್ಟ್ಯವನ್ನು ಅರ್ಥೈಸಿಕೊಂಡು ಅದು ಕೊಡುವ ರಕ್ಷಣೆಯ ಭಾರವನ್ನ ಮನದಲ್ಲಿ ನೆನೆದು ಶರಣಾಗಿ ನಮ್ಮ ನಮ್ಮ ಕರ್ತವ್ಯವನ್ನ ಹೇಗೆ ನಮ್ಗೆ ಬೇಡವಾದದನ್ನ ಯಾವತ್ತೂ ಯಾರು ಒದಗಿಸ್ಲಿಕ್ಕಾಗಲ್ಲ.
ನಮ್ಮ ಕರ್ಮದ ಪ್ರತಿಫಲ, ಪೂರ್ವದ ಯಾವುದೋ ಒಂದು ಅಪರಾಧದ ಅನುಭವವನ್ನ, ಅಪರಾಧದ ಪ್ರತಿಫಲವನ್ನ ಅನುಭವಿಸುವ ನಿಟ್ಟಿನಲ್ಲೇ ಎಲ್ಲ ಘಟನೆಗಳು ಕೂಡ ಇಷ್ಟವಾಗದೆ ಹೋದಾಗಲೂ ಅದೊಂದು ಎಚ್ಚರ ಇರಬೇಕು. ಹೊರಗಿನಿಂದ ಯಾರು ಯಾರನ್ನು ತಡಿಲಿಕ್ಕಾಗಲ್ಲ. ಅದಕ್ಕೆ ಮಾಡಬೇಕು ಅನ್ನುವ ಹಠದಿಂದ ಎಷ್ಟು ಸಾಧ್ಯವೋ ಅಷ್ಟನ್ನ ನಿರಂತರ ಭಗವಂತ ಬಾಗಿಲು ಹಾಕಿದ ಮುಚ್ಚಿದ ಭಗವಂತ ಮುಚ್ಚಿದ ಬಾಗಿಲನ್ನ ಎಷ್ಟು ಬಡಿದ್ರೂ ಕೂಡ ಅದು ಮತ್ತೆ ಮತ್ತೆ ತೆಗಿಲಿಕ್ಕೆ ಸಾಧ್ಯವೇ ಇಲ್ಲ. ಬಡಿಯುವುದಲ್ಲ, ತೆರಿಯಪ್ಪ ಅಂತ ಕೈ ಮುಗಿದು ನಿಲ್ಲಬೇಕು. ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡೋ ಹರಿಯೇ ಅಂತ ಕನಕದಾಸರು ಕೇಳಿದ ರೀತಿಯಲ್ಲಿ ಶರಣಾಗಬೇಕು. ಬಾಗಿಲಿದ್ದಲ್ಲಿ ಹೋಗಿ ನಮಸ್ಕಾರ ಮಾಡಬೇಕು ಹೊರತು ಗೋಡೆ ಇದ್ದಲ್ಲಿ ಹೋಗಿ ನಮಸ್ಕಾರ ಮಾಡಿದರೆ ಏನು ಉಪಯೋಗ ಇಲ್ಲ. ತೆರೆಯುವಂತಹ ದಾರಿ ಆಗಿದ್ರೆ ಅದು ನಮಗೆ ತೆರ್ಕೊಳ್ಳುತ್ತೆ. ಈ ಹಿನ್ನೆಲೆಯನ್ನ ಎಷ್ಟು ಚಂದದಲ್ಲಿ ಆಚಾರ್ಯರು ಸಂಗ್ರಹ ಮಾಡಿದ್ರು. ಹಠ ಬೇಕು, ಪ್ರಾರ್ಥನೆ ಬೇಕು, ಪ್ರೀತಿ ಬೇಕು, ಚಟುವಟಿಕೆಯಲ್ಲಿ ತೊಡಗಬೇಕು. ಅದರಿಂದ ಶರೀರ ಯಾತ್ರೆ ಆದ್ರೂ ನಡಿಬೇಕು. ಶರೀರ ಯಾತ್ರೆ ಯಾಕೆ ನಡಿಬೇಕು ಅಂದ್ರೆ ಶರೀರ ಇದ್ರೆ ಮಾತ್ರ ಸಾಧನೆಗೆ ಅವಕಾಶ ಆಗುತ್ತೆ. ಮಧ್ಯದಲ್ಲಿ ನಂಗೆ ಅದು ಇಷ್ಟ ಆಗ್ಲಿಲ್ಲ, ಹಾಗಾಗ್ಲಿಲ್ಲ, ಹೀಗಾಗ್ಲಿಲ್ಲ ಅಂತ ನಾವು ಅದರಿಂದ ಅದನ್ನ ತೊಂದರೆ ಮಾಡ್ಕೊಂಡು ದೂರ ಮಾಡಿಬಿಟ್ರೆ ಇನ್ನೊಂದ್ಸರ್ತಿ ನಾವು ಪಡಿಲಿಕ್ಕೆ ದೇವರ ಹತ್ರ ಬಾಯೇ ಇಲ್ಲ ಆಗುತ್ತೆ. ಭಿನ್ನಹ ಭಿನ್ನಹಕ್ಕೆ ಬಾಯಿಲ್ಲವಯ್ಯ, ನಾನೇನ್ ಪ್ರಾರ್ಥನೆ ಮಾಡ್ಲಿ, ಕೊಟ್ಟದ್ದನ್ನೇ ಉಳಿಸ್ಕೊಳ್ಳಿಲ್ಲ, ಈಗೇನ್ ನಿನ್ನ ಹತ್ರ ಕೇಳುವುದು, ಬಂದವರನ್ನೆಲ್ಲ ಬೈತಾ ಕೂತೆ, ಕೊಟ್ಟವರನ್ನೆಲ್ಲ ಮರ್ತೇ ಬಿಟ್ಟೆ ಅನ್ನುವ ಸ್ಥಿತಿ ಬರಬಾರ್ದು. ಸಣ್ಣ ಸಣ್ಣ ವಿಷಯದಲ್ಲೂ ನಮಗೆ ತಂದೆಯಿಂದ, ತಾಯಿಯಿಂದ, ಬಂಧುಗಳಿಂದ ಯಾರಿಂದಲೋ ಏನೋ ಒಂದು ರೀತಿಯ ಉಪಕಾರ ಆಗಿರಿ ಆಗಿಯೇ ಇರುತ್ತೆ. ಅವರ ಅವರ ಸ್ವಭಾವ ಕೆಟ್ಟದ್ದಿರ್ಬೋದು, ಆದ್ರೆ ಅವರನ್ನು ನಮ್ಮ ಜೀವನದಲ್ಲಿ ತಂದಿಟ್ಟದ್ದು ನಮಗೆ ದೇವರನ್ನ ಹತ್ತಿರ ಮಾಡ್ಲಿಕ್ಕೋ ಇನ್ಯಾವುದೋ ಒಂದು ಕಾರಣಕ್ಕದು ಅತ್ಯಂತ ಅಗತ್ಯವಾದದ್ದನ್ನೇ ನಮ್ಮ ಕರ್ಮಾರ್ಜಿತವಾದ ವ್ಯವಸ್ಥೆಯ ಅಡಿಯಲ್ಲೇ ಎಲ್ಲವನ್ನು ಒದಗಿಸ್ತಾನೆ ಅಂತ ಯಾರು ಕರ್ಮದ ಭಾವವನ್ನ ನೀನೇ ಒದಗಿಸಿದ್ದು, ನಂದೇನದೋ ಸ್ವಾಮಿ ನಿಂದೇ ಇದೆಲ್ಲವೂ ಅಂತ ಯಾರು ಮಾಡಿದ ಕರ್ಮದಲ್ಲೂ ತನ್ನ ಅಸ್ಮಿತೆಯ ಭಾವವನ್ನ ತಾಳದೆ ಭಗವಂತನಲ್ಲಿ ಶರಣಾಗ್ತಾನೋ ಅವನು ಪ್ರಸಿದ್ಧೇತ್, ನೋ ಚೇತ್ ಅಪ್ರಸಿದ್ಧೇತ್. ಏನಾದ್ರೂ ಒಂದು ಕೆಲಸ ಮಾಡ್ತಿರ್ಬೇಕು, ಹೇಗಾದ್ರೂ ಮಾಡ್ತಿರ್ಬೇಕು. ಹೊರಗೆ ವ್ಯಕ್ತವಾಗಿ ಮಾಡ್ಲಿಕ್ಕಾಗದೇ ಇದ್ದಾಗಲೂ ಏನೋ ತಡೆ, ಏನೋ ಬಿಡೆ ಇತ್ಯಾದಿಗಳೆಲ್ಲ ಉಂಟಾದ್ರೆ ಅದನ್ನ ಮಾಡಬೇಕು ಅನ್ನುವ ಭಾವ ಅಂತೂ ಕಳ್ಕೊಳ್ಳದೆ ಅದಕ್ಕಾಗಿ ಕಾಯ್ಬೇಕು. ಕಾದ್ರೆ ಯಾವಾಗ ಬಿಸಿ ಆಗುತ್ತೋ ಆವಾಗ ತನ್ನಿಂದ ತಾನೇ ಆ ದಾರಿ ತೆರ್ಕೊಳ್ಳುತ್ತೆ ಅನ್ನೋದನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ರು. ಮತ್ತೆ ಮುಂದಿನ ಪದ್ಯದಲ್ಲಿ ಕರ್ಮ ಮಾಡಬೇಕು ಅಂತ ಇಷ್ಟು ಹೊತ್ತು ಹೇಳಿದ್ರಲ್ವಾ, ಆ ಕರ್ಮ ಮಾಡಿದ್ಮೇಲೆ ಹೇಗಿರ್ಬೇಕು, ತುಂಬಾ ಚಂದದ ಮಾತು ಇದು. ಒಂದು ಬಹುಶಃ ನಾವು ಮರೆಯದೆ ನಮ್ಮ ಎಲ್ಲ ಚಟುವಟಿಕೆಗೂ ಅಂಟಿಸಿಕೊಳ್ಬೇಕಾದ ಮಾತು. ಆಚಾರ್ಯರ ಮಾತು ಕೂಡ ಇದಕ್ಕೆ ತುಂಬಾ ಸುಂದರವಾಗಿ ನಿರೂಪಣೆಗೊಂಡಿದೆ. ತಾತ್ಪರ್ಯ ಭಾಷ್ಯ ಎರಡೂ ಇರುವಂಥದ್ದು. ಆ ಶ್ಲೋಕದಲ್ಲೇ ಎಲ್ಲ ಇದ್ದದ್ದನ್ನೇ ಆಚಾರ್ಯರು ಬೇರೆ ಕಡೆಗೆ ಆ ಅದರ ಭಾವದ ವ್ಯಾಪ್ತಿ ಹೇಗೆ ಹರಡಿದೆ ಅನ್ನೋದರ ಮೂಲಕ ಉದಾಹರಣೆಗಳನ್ನ ಅಥವಾ ಆ ಪ್ರತಿ ವಾಕ್ಯಗಳನ್ನ, ಸಂವಾದಿ ವಾಕ್ಯಗಳನ್ನ ನೀಡ್ತಾ ಬಂದಿದ್ದಾರೆ. ಮತ್ತೆ ನಾಳೆ ಅದರ ಮುಂದಿನ ಅನುಸಂಧಾನವನ್ನು ಮಾಡೋಣ. ಅದಾದ್ಮೇಲೆ ಮುಂದೆ ಏನು ಕರ್ಮದಲ್ಲಿ ಉದ್ದೇಶ ಇರಬೇಕು ಅಂತ ಹೇಳಿದ ಮೇಲೆ ಯಾಕೆ ಈ ವ್ಯವಸ್ಥೆಯನ್ನ ಭಗವಂತ ಎಲ್ಲಿಂದ ಶುರು ಮಾಡಿದ, ಹೇಗೆ ಶುರು ಮಾಡಿದ, ಯಾವಾಗದಿಂದ ಈ ತರದ ಒಂದು ವ್ಯವಸ್ಥೆ ಆರಂಭ ಆಯಿತು ಅನ್ನೋದನ್ನ ಮತ್ತೆ ಮುಂದಿನ ಎರಡು ಮೂರು ಪದ್ಯಗಳಲ್ಲಿ ನಿರೂಪಣೆ ಮಾಡ್ತಾನೆ. ನಾವು ಅನ್ಕೊಂಡದ್ ಎಲ್ಲವೂ ಯಜ್ಞ ಆಗತ್ತೆ ಅನ್ನೋದಕ್ಕೆ ಮತ್ತೆ ಮುಂದಿನ ಪದ್ಯಗಳು ಯಜ್ಞ ಆಗ್ಬೇಕಾದ್ರೆ ಕುಂಡವೇ ಬೇಕಿಲ್ಲ ಅನ್ನುವ ಅತ್ಯಂತ ಸುಂದರವಾದ ಕಲ್ಪನೆಯನ್ನ, ಯಾವ ಕಗ್ಗತ್ತಲ ಕಾಡಿನಲ್ಲಿದ್ರೂ ಕೂಡ ತನಗೆ ಒದಗಿದ ವಸ್ತುವಿನಿಂದ ಹೇಗೆ ಯಜ್ಞ ಮಾಡಬಹುದು, ಏನು ಇಲ್ಲದೆ ಇದ್ರೂ ಯಜ್ಞ ಮಾಡ್ಲಿಕ್ಕೆ ಆಗದೆ ಇರುವ ಪ್ರಸಂಗವೇ ಇಲ್ಲ. ಯಜ್ಞ ಅಂದ್ರೆ ಪೂಜಾ, ಯಜ್ಞ ಅಂದ್ರೆ ಮತ್ತೆ ಕುಂಡ ಅಲ್ಲ, ಪೂಜಾ. ಪೂಜೆಯನ್ನ ಹೇಗೆಲ್ಲ ಮಾಡಬಹುದು, ಎಷ್ಟೆಲ್ಲ ರೀತಿಯಲ್ಲಿ ಮಾಡಬಹುದು, ಆಗ ಇರಬೇಕಾದ ಎಚ್ಚರವು ಏನು ಅನ್ನೋದನ್ನ ಮುಂದಿನ ಪದ್ಯ ಹೇಳುತ್ತೆ. ಮತ್ತೆ ನಾಳೆಯ ಅನುಸಂಧಾನದಲ್ಲಿ ಅದರ ಮತ್ತಷ್ಟು ಹೊಳಹನ್ನ ಹೊಳೆಸು ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಕೃಷ್ಣಾರ್ಪಣಮಸ್ತು.